Ananya Chitragala Mahithi ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಮತ್ತು ಚಂದಾದಾರರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇಂದು ಕೆ ಎಸ್ ಅಶ್ವಥ್ ಅವರ ಸಿನಿ ಪಯಣ. ಕೆ ಎಸ್ ಅಶ್ವಥ್ ಅವರು kannada ಚಿತ್ರರಂಗಕ್ಕೆ ಕೊಟ್ಟಂತಹ ಕೊಡುಗೆಗಳು ಈ ಸಿನಿ ಪಯಣದಲ್ಲಿ. ಕೆ ಎಸ್ ಅಶ್ವಥ್ kannada ಚಿತ್ರರಂಗದ ಇತಿಹಾಸದಲ್ಲೇ ಪೋಷಕ ನಟರಾಗಿ kannada ಚಿತ್ರರಂಗಕ್ಕೆ ಮೆರುಗು ನೀಡಿದ ಏಕೈಕ ನಟ. ಇವರು ಡಾಕ್ಟರ್ ರಾಜ್ಕುಮಾರ್ ಅಲ್ಲದೆ ಪ್ರಸಿದ್ಧ ನಟರಾದ ಅಂಬರೀಷ್, ಶಂಕರ್ನಾಗ್, ವಿಷ್ಣುವರ್ಧನ್, ಅನಂತ್ನಾಗ್ ಹಾಗೂ ಇನ್ನೂ ಹೆಚ್ಚಿನ ಕಲಾವಿದರೊಂದಿಗೆ ಪೋಷಕ ನಟರಾಗಿ ತಮ್ಮ ಅತ್ಯದ್ಭುತ ಅಭಿನಯದಿಂದ ಮನಸೂರೆಗೊಳಿಸಿದರು. ಇಂಥ ಅಶ್ವಥ್ ಅವರನ್ನು kannada ಚಿತ್ರರಂಗ ಎಂದಿಗೂ ಮರೆಯಲಾಗದು. ಕೆ ಎಸ್ ಅಶ್ವಥ್ ಅವರ ಪೂರ್ಣ ಹೆಸರು ಕರಗದಹಳ್ಳಿ ಸುಬ್ಬರಾಯಪ್ಪ ಅಶ್ವಥ್ ನಾರಾಯಣ. ಇವರು 1925 ಮಾರ್ಚ್ 25ರಂದು ಮೈಸೂರಿನಲ್ಲಿ ಜನಿಸಿದವರು. ಅಲ್ಲೇ ವ್ಯಾಸಂಗ, ಸ್ವಾತಂತ್ರ್ಯ ಹೋರಾಟಗಾರ, ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡುತ್ತಿದ್ದರು. kannada ಚಿತ್ರರಂಗದಲ್ಲಿ 5 ದಶಕಗಳ ಕಾಲ ಕಲಾ ಸೇವೆಗೈದ ಈ ನಟ ಪೋಷಕ ಪಾತ್ರಗಳಿಗೆಂದೇ ಹೇಳಿ ಮಾಡಿಸುತ್ತಿದ್ದರು. ಸ್ತ್ರೀರತ್ನದಲ್ಲಿ ನಾಯಕನಾಗಿ, ಗಾಳಿಗೋಪುರದ ರಂಗಣ್ಣನಾಗಿ, ಗಂಗೆಗೌರಿಯಲ್ಲಿ ನಾರದರಾಗಿ, ಬೆಳ್ಳಿ ಮೋಡದಲ್ಲಿ ಸದಾಶಿವರಾಗಿ ಹೀಗೆ ನೂರಾರು ಪಾತ್ರಗಳಲ್ಲಿ ನಟಿಸಿದ್ದರೂ kannada ಪ್ರೇಕ್ಷಕರ ಮನಸ್ಸಿನಲ್ಲಿ ಅಚ್ಚಾಗಿ ಉಳಿದಿದ್ದು ಮಾತ್ರ ನಾಗರಹಾವಿನ ಚಾಮಯ್ಯ ಮೇಷ್ಟ್ರಾಗಿ. ಅವರೇ ಚಂದನವನದ ಮೇರು ಕಲಾವಿದರಲ್ಲಿ ಒಬ್ಬರಾದ ಕೆ ಎಸ್ ಅಶ್ವಥ್. ಇಂದು ಅವರ 100ನೇ ಜನ್ಮದಿನದ ಒಂದು ಸಡಗರ. ಇವರ ಕಲಾ ಪ್ರತಿಭೆ ಕಂಡ ಕೆ ಸುಬ್ರಹ್ಮಣ್ಯಂ 1955ರಲ್ಲಿ ಸ್ತ್ರೀರತ್ನ ಚಿತ್ರದಲ್ಲಿ ಅಶ್ವಥ್ ಅವರಿಗೆ ನಟಿಸುವ ಅವಕಾಶ ನೀಡಿದರು. ಇದೇ ಅವರ ಮೊದಲ ಸಿನಿಮಾ ಕೂಡ. ನಂತರ ಕಚದೇವಯಾನಿ, ಕೋಕಿಲಾವಾಣಿ, ಚಿಂತಾಮಣಿ ಚಿತ್ರಗಳಲ್ಲಿ ನಾಯಕ ನಟನಾಗಿ ಅಭಿನಯಿಸಿದರು. ನಾಯಕ ನಟನಾಗಿ ಅಶ್ವಥ್ ಅವರು ನಟಿಸಿದ್ದು ಬೆರಳೆಣಿಕೆಯ ಸಿನಿಮಾಗಳಲ್ಲಿ ಮಾತ್ರ. ಇವರಿಗೆ ಹೆಸರು ಕೀರ್ತಿ ತಂದುಕೊಟ್ಟಿದ್ದೇ ಪೋಷಕ ಪಾತ್ರಗಳು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ರಾಜ್ಕುಮಾರ್ ಅವರ ಸಮಕಾಲೀನರಾಗಿ ಚಿತ್ರರಂಗಕ್ಕೆ ಕಾಲಿಟ್ಟ ಅಶ್ವಥ್ ಅವರು ಅವರಷ್ಟೇ ವಯಸ್ಸಿನ ನಟರಿಗೆ ತಂದೆಯ ಪಾತ್ರದಲ್ಲಿ ನಟಿಸಿದ್ದಾರೆ. ಪೌರಾಣಿಕ ಚಿತ್ರಗಳಾದ ಮಹಿಷಾಸುರಮರ್ದಿನಿ, ಸ್ವರ್ಣಗೌರಿ, ಗಂಗೆಗೌರಿ, ಭಕ್ತ ಪ್ರಹ್ಲಾದ, ಬಿ.ಆರ್. ಪಂತುಲು ನಿರ್ದೇಶನದ ಗಾಳಿಗೋಪುರ, ಪುಟ್ಟಣ್ಣ ಕಣಗಾಲ್ ಅವರ ಬೆಳ್ಳಿಮೋಡ, ಶರಪಂಜರ, ದೊರೆ ಭಗವಾನ್ ಅವರ ಕಸ್ತೂರಿ ನಿವಾಸ ಮುಂತಾದ ಸಿನಿಮಾಗಳು ಅಶ್ವಥ್ ಅವರಿಗೆ ಹೆಸರು ತಂದುಕೊಟ್ಟವು. ನಾಗರಹಾವು ಚಿತ್ರದ ಚಾಮಯ್ಯ ಮೇಷ್ಟ್ರು ಪಾತ್ರ ಅವರ ಪ್ರೌಢ ನಟನೆಗೆ ಹಿಡಿದ ಕೈಗನ್ನಡಿ. ಇಂದಿಗೂ ಆ ಪಾತ್ರ ಅನೇಕರಿಗೆ ಕಣ್ಣು ಕಟ್ಟಿದಂತಿದೆ. ಪೋಷಕ ಪಾತ್ರಗಳಿಂದಲೇ ಹೆಚ್ಚು ಜನಪ್ರಿಯರಾದ ಅಶ್ವಥ್ ಅವರು ಪ್ರತಿ ಪಾತ್ರದಲ್ಲೂ ಅಚ್ಚುಕಟ್ಟಾಗಿ ನಟಿಸಿದ್ದಾರೆ. ತಮ್ಮ ನಟನೆಯ ಮೂಲಕ ಸಿಕ್ಕ ಪಾತ್ರಗಳಿಗೆ ಜೀವ ತುಂಬಿ ಅದಕ್ಕೊಂದು ಅರ್ಥ, ಘನತೆ ತಂದುಕೊಟ್ಟಿದ್ದಾರೆ.
ಅಶ್ವಥ್ ಅವರು ವೈವಿಧ್ಯಮಯ ಪೋಷಕ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆ ಪಾತ್ರಗಳಿಗೆ ಜೀವ ತುಂಬಿದ್ದಾರೆ. ಜನರಿಗೆ ಆಪ್ತವಾದದ್ದು ತಂದೆಯ ಪಾತ್ರ, ಮನೆಯ ಹಿರಿಯಣ್ಣನ ಪಾತ್ರ. ಗಾಳಿಗೋಪುರ ಚಿತ್ರದಿಂದ ಶಾಶ್ವತವಾಗಿ ಪ್ರಧಾನ ಪೋಷಕ ಪಾತ್ರಗಳಿಗೆ ಆಯ್ಕೆ. ನಾಗರಹಾವು ಚಿತ್ರದ ಚಾಮಯ್ಯ ಮೇಷ್ಟ್ರು ಮಕ್ಕಳಿಲ್ಲದ ಮೇಷ್ಟ್ರು, ತಾನು ಅತಿಯಾಗಿ ಪ್ರೀತಿಸುವ ತಂಟೆಕೋರ ವಿದ್ಯಾರ್ಥಿ ಇವರಿಬ್ಬರ ನಡುವಣ ಮಾನವೀಯ ಸಂಬಂಧಗಳು, ಸಮಸ್ಯೆಗಳು ದುರಂತದಲ್ಲಿ ಕೊನೆಗೊಳ್ಳುವ ಈ ಚಿತ್ರದಲ್ಲಿ ಮನಮಿಡಿಯುವಂತಹ ಅಭಿನಯ. ಕಸ್ತೂರಿ ನಿವಾಸದ ನಿಷ್ಠಾವಂತ ಸೇವಕ ರಾಮಯ್ಯ, ತಂದೆ ಮಕ್ಕಳು ಚಿತ್ರದಲ್ಲಿ ತಂದೆಯಾಗಿ ನೀಡಿರುವ ಮನಮುಟ್ಟುವ ಅಭಿನಯ, ಸರ್ವಮಂಗಳ ಚಿತ್ರದಲ್ಲಿ ಕುರೂಪಿ ಸುಬ್ಬರಾಯನ ಪಾತ್ರ. ಅಶ್ವಥ್ ಅವರ ಅಪ್ರತಿಮ ಪ್ರತಿಭೆಯ ಭಾವಪೂರ್ಣ ಅಭಿನಯಕ್ಕೆ ಇವು ಕೆಲವು ನಿದರ್ಶನಗಳು. ಕುಟುಂಬದ ಯಜಮಾನ, ಒಲವಿನ ಸೋದರ, ತಂದೆ ಮೊದಲಾದ ಸಜ್ಜನಿಕೆಯ ಪಾತ್ರಗಳ ಜೊತೆಗೆ ಹಾಸ್ಯ ಪಾತ್ರಗಳಲ್ಲೂ ಖಳನಾಯಕನ ಪಾತ್ರಗಳಲ್ಲೂ ಅವರು ಸಹಜವಾಗಿ ಅಭಿನಯಿಸಿದ್ದಾರೆ. ಪುಟ್ಟ ಪಾತ್ರಗಳಲ್ಲಿ ಚೊಕ್ಕ ಅಭಿನಯ, ಇದು ಅವರ ಹಿರಿಮೆ. ಪ್ರಧಾನ ಪೋಷಕ ಚಿತ್ರಗಳಲ್ಲಿ ಅಶ್ವಥ್ ಪಂಡರೀಬಾಯಿ ಜೋಡಿ ಅತ್ಯಂತ ಜನಪ್ರಿಯ. ತಂದೆಯಾಗಿ, ಸಹೋದರನಾಗಿ, ಪತಿಯಾಗಿ, ತಾತನಾಗಿ, ನಾರದನಾಗಿ, ಹಳ್ಳಿಗನಾಗಿ, ಪಟ್ಟಣಿಗನಾಗಿ, ಗುರುವಾಗಿ, ಅಧಿಕಾರಿಯಾಗಿ, ಸೇವಕನಾಗಿ, ಋಷಿಯಾಗಿ ಹೀಗೆ ವಿಭಿನ್ನ ನೆಲೆಗಳಲ್ಲಿ ಅವರು ಅವರ ಪಾತ್ರಗಳಲ್ಲಿ ನೀಡಿದ ಬೆಲೆ ಅಸದೃಶವಾದುದು. ಅವರನ್ನು ನಾವು ನೋಡಿದ, ಇಷ್ಟಪಟ್ಟು ಒಂದೆರಡು ಪಾತ್ರಗಳ ನೆಲೆಯಲ್ಲಿ ಅವಲೋಕಿಸುವುದಕ್ಕಿಂತ ತಾವು ನಟಿಸಿದ ಪಾತ್ರಗಳೆಲ್ಲ ಅವರು ತುಂಬಿದ ಸಹಜತೆಯ ಆಳದಲ್ಲಿ ಅವರಿಗೆ ಇದ್ದ ಸಾಮರ್ಥ್ಯ, ಜೀವಂತಿಕೆ, ನಿಷ್ಠೆ ಜೊತೆಗೆ ಇವೆಲ್ಲಕ್ಕೂ ಮಿಗಿಲಾಗಿ ತಮ್ಮನ್ನು ಸಾಮಾನ್ಯನಂತೆ ಕಂಡುಕೊಳ್ಳುವ ವಿಧೇಯತೆ ಅವರನ್ನು ನೋಡುವುದು ಅತ್ಯಂತ ಮಹತ್ವದೆನಿಸುತ್ತದೆ. ಇಂಥ ಕಲಾವಿದರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿದ ಅವರನ್ನು ನಾವು ಎಂದಿಗೂ ಮರೆಯಲಾಗದು. ಅವರ 100ನೇ ವರ್ಷದ ಜನ್ಮದಿನವನ್ನು ಆಚರಿಸಿರುವಂತಹ ನಾವುಗಳೇ ಧನ್ಯ. ಇಂಥ ಕಲಾವಿದರು ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಮತ್ತೆ ಹುಟ್ಟಿ ಬರಬೇಕೆಂಬುದೇ ಎಲ್ಲರ ಪ್ರಾರ್ಥನೆ. ಕೆ ಎಸ್ ಅಶ್ವಥ್ ಅವರ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.